ಸ್ಪ್ಲೆಂಡರ್ ಅವ್ನು ಬೇಕಂತಾನೆ ಕೊಟ್ಟಿದ್ದು ನಾನು. ಮಕ್ಕಳ ನೋಡ್ರಿ ತೋರಿಸ್ತೀನಿ ಇವಾಗ ಅಂದ್ಬಿಟ್ಟು ಹೋದ. ನಾನು ಬಿಟ್ರೆ ಲೈಟ್ ಅವ್ನಿಗೆ ಹೆಂಗಿರ್ತದೆ ಗೊತ್ತಾ?
ಇಪ್ಪತ್ತೆರಡು ಸಾವಿರ ಟೂ ನೈಟ್ಸ್ಗೆ.
ಏಯ್ಟಿ ಏಯ್ಟಿ ಕಿಲೋಮೀಟರ್ ಸೀದಾ ಸೀದಾ ರೋಡ್ಗಳು. ನಾನು ಅದಕ್ಕೆ ಈ ಗಾಡಿನ ಇಷ್ಟು ದಿವಸ ಇಟ್ಕೊಂಡಿರೋದು.
ತುಮಾರ ಪಾಸ್ ಸೌ ರೂಪಾಯಿ ಹೈ.
ಜಿಂಗ್ ಟಾಕ್ ಟಾಕ್ ಜಿಂಗ್ ಟಾಕ್ ಜಿಂಗ್ ಟಾಕ್ ಜಿಂಗ್ ಟಾಕ್ ಟಾಕ್ ಟಾ. ಲೆಫ್ಟ್ ಹೊಡಿರೋ, ಲೆಫ್ಟ್ ಹೊಡಿರೋ, ಬರ್ರೋ ಇಲ್ಲಿ ಕರ್ಕೊಂಡಿದ್ದೀನಿ. Oh my fucking Godzilla bro, ಏನೋ ಇದು? ಏ ಎಂಡ್ಯೂರೋ ಪ್ರೋಗ್ ಹಾಕೊಳ್ಳೋ ಮಚ್ಚ, ಎಂಡ್ಯೂರೋ ಪ್ರೋನಲ್ವಾ ಅಷ್ಟೇ ಬರುತ್ತೆ ಗಾಡಿ, ಗಾಡಿಗೆ ಬರ್ತದೆ. Single setting everything included. Low ಮಚ್ಚ, ಯಾವುದೋ ಡೆಸರ್ಟ್ ಒಳಗಡೆ ಹೋಗ್ತಿದ್ಯೋ ಇದು? ಅಯ್ಯೋ ಅಪ್ಪ ಹುಷಾರು. ಓಹೋ, ನೈಟ್ ಹೊತ್ಲು ನೈಟ್ ಹೊತ್ಲು ಡೆಸರ್ಟ್. ಉಯ್ ಮಚ್ಚ, ಸಿಂಹ ಗಿಮ್ಮ ಬಂದ್ಬಿಟ್ರೆ ಇಲ್ಲಿ. ಅವ್ನು ಆಯ್ಕೊಂಡ್ರೆ ನೂರು ರೂಪಾಯಿ ಕೆಲಸ, ನಾನು ಆಯ್ಕೊಂಡ್ರೆ ಲಕ್ಷ ರೂಪಾಯಿ ಕೆಲಸ. ಲೇ ಲೇ ರೈಸ್ ಟೈರ್ ಸಿಕ್ಕೊಂಡು ಯಾಕೋ ಹಿಂಗೆ ನುಲಿತಾ ಇದೆಯಾ? ಹೆಂಗ್ ಹೋಗ್ಬೇಕು ನೀನು ಕದರ್ರಾಗೆ? ಆ ಸ್ಪ್ಲೆಂಡರ್ ಅವ್ನು ಬೇಕಂತಾನೆ ಕೊಟ್ಟಿದ್ದು ನಾನು. ಮಕ್ಕಳ ನೋಡ್ರಿ ತೋರಿಸ್ತೀನಿ ಇವಾಗ ಅಂದ್ಬಿಟ್ಟು ಹೋದ. ನಾವು ಇಷ್ಟೆಲ್ಲ ಲಗೇಜ್ ಹಾಕೊಂಬಿಟ್ಟು ಅವನ ಹತ್ರ ಎಲ್ಲ ಡಿಸಿ ಹೊಡೆಯೋಕ್ಕೆಲ್ಲ ಆಗಲ್ಲ ಮಚ್ಚ. ಒಂದು ಕೆಲಸ ಮಾಡು, ಸಸ್ಪೆನ್ಷನ್ನ ಫುಲ್ ಡೌನ್ ಇಟ್ಕೊ ಹೇಳ್ತೀನಿ, ಮಿನಿಮಮ್ ಇಟ್ಕೊ, ಕಾಲ್ ಸಿಗುತ್ತೆ. ವಿಂಡ್ಶೀಲ್ಡ್ ಡೌನ್ಗೆ ಹಾಕೊಂಡಿದ್ದೀನಿ. ಬರೋ, ನಾನು ಕರ್ಕೊಂಡಿದ್ದೀನಿ ದ ನಾಮ ಅದೇನೋ ನಾ ಬಳ್ಳಿ ಬರೋ, ನಾನು ಕರ್ಕೊಂಡಿದ್ದೀನಿ, ತಲೆ ಕೆಡ್ಸ್ಕೊಂಬೇಡ್ರಿ. ಈ ಗಾಡಿ ತೊಗೊಂಡು ಇವೆಲ್ಲ ಮಾಡ್ದೆ ಇದ್ರೆ ದಿನಾಮ ಮರ್ಯಾದೆನೇ ಇರೋದ. ಬಾ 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 ಬಾ, ಹಿಂದೆನೇ ಬಾ. ಓ ನಿಧಾನಾಗಿ ಬರ್ರಿ ಅಷ್ಟೇ, ಒಂದು ಒಂದೇ ಸ್ಪೀಡ್ ಮೇಂಟೈನ್ ಮಾಡ್ಕೊಂಬರ್ರಿ. ಇದು ಇನ್ನೂ ಅದು ಎಷ್ಟು ದೂರ ಆಯ್ತು ಮಚ್ಚ ಈ ಥರ ಇದು. ಟಾರ್ಚ್ ಬಿಡ್ತಾವನೆ ಶಿಷ್ಯ. ಯಾಕಣ ನಾನು ಬಿಟ್ರೆ ಲೈಟ್ ಅವನಿಗೆ ಹೆಂಗಿರ್ತದೆ ಗೊತ್ತಾ? ನಾಕನ್ ಇದು ಗೊತ್ತಿದ್ದಿದ್ರೆ ಬೆಳಿಗ್ಗೆ ಹೊತ್ತಲೇ ಬರ್ಬೋದಿತ್ತಲ್ಲೋ, ಒಳ್ಳೆ ಮಜಾ ಇರೋದು. ರಾತ್ರಿ ರಾತ್ರಿ ಟ್ರೈಲ್ಸ್ ಹೊಡಿತಾ ಇದ್ದೀವಿ.
ಹಾಂ, ಜಿ ಎಸ್ ಎಲ್ ಹೊಡೆದಿಲ್ಲ, ಹೊಡ್ಸ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ಅಷ್ಟೇ ಹೊಡೆದಿಲ್ಲ ನಾನು. ಹ್ಞೂ ಬ್ರೋ, ಇದೊಂದೇ ರೋಟೇ ಇರೋದು, ಇವೆಲ್ಲ ಡೆಸರ್ಟ್ ರೀಜನ್ ಅಲ್ವಾ. ಮೆತ್ತಗೆ ಬರ್ರೋ ಮೆತ್ತಗೆ ಬರ್ರೋ ಮೆತ್ತಗೆ ಬರ್ರೋ. ನಮ್ದು ಅಡ್ವಾಂಟೇಜ್ ಏನಂದರೆ ಲಗೇಜ್ ಇದೆಯಲ್ಲ, ಟ್ರಾಕ್ಷನ್ ಹಿಡಿಯುತ್ತೆ, ತಲೆ ಕೆಡ್ಸ್ಕೊಂಬೇಡಿ. ಓಹೋ ಬರೋ ರಿಯಲ್ ಸ್ವ್ಯಾಗ್ ಇಲ್ಲಿಂದ ಸ್ಟಾರ್ಟ್ ಆಗೋದು. ಓ ಇಲ್ಲಿಂದ ಏನೋ ರೋಡ್ ಇದೆ ಮಚ್ಚ, ಇಲ್ಲೇನೋ ರೋಡ್ ಇದೆ ನೋಡು, ಏನೋ ಮಾಡೋರು ಇಲ್ಲಿ, ಟಾರ್ ಹಾಕಿಲ್ಲ ಅಷ್ಟೇ. ಲೋ ಇದು ಸ್ಟೇಟ್ ಹೈವೇ ಗುರು, ಇದು ದರಿದ್ರ ಸ್ಟೇಟ್ ಹೈವೇಗೆ ಹಿಂಗೆ ಮಾಡೋರ? ಇಲ್ಲ, ಒಂದು ರೇಂಜಿಗೆ ಮಣ್ಣು ಹಾಕವ್ರೆ, ಮಣ್ಣು ಹಾಕೋರು ಬನ್ರಿ ಪರವಾಗಿಲ್ಲ, ಇಲ್ಲ ಓಡಿಸ್ಬೋದು ಆರಾಮಾಗಿ, ಟ್ರೇಲ್ಸ್ ಮಾಡ್ಬೋದು ಇಲ್ಲಿ. ಅಬ್ಬಾ ಟಾರ್ ರೋಡ್ ಸಿಕ್ತು, ಜಾಸ್ತಿ ದೂರ ಏನಿಲ್ಲ ಅದು ಮಡ್ಡದು ಸ್ಟ್ಯಾಂಡು. ಇವನ ಅಕ್ಕನ ಕ್ರೂಸ್ ಕಂಟ್ರೋಲ್, ಓ ಎಂಡ್ಯೂರೋ ಪ್ರೋನಲ್ಲಿ ಕ್ರೂಸ್ ಕಂಟ್ರೋಲ್ ವರ್ಕೇ ಆಗಲ್ಲ ಗುರು, ಫಾಕ್. ಓಹೋ ತಡಿ, ಸೈಡ್ಗೆ ಹಾಕಿದ್ರೆ ಗೊತ್ತಾಗುತ್ತೆ. ಆ ಕಡೆ ರೈಟ್ ರೈಟ್ ಸೈಡ್ ಹೇಳಿ. ಅಯ್ಯೋ ಡೆಸ್ ಅಂದರೆ ನೀರು ಯಾವುದೋ ನದಿ ಗುರು, ನದಿ ಏನೋ ಇದಾಗಿರ್ಬೇಕು ಅಲ್ಲ, ಡೆಸರ್ಟೇ ಒಟ್ಟಿನಲ್ಲಿ. ಮಣ್ಣೇ ಇದೆ ಫುಲ್ಲು, ಒಂಥರ ಸಮುದ್ರ ಥರ ಇದೆ. ನಾವು ಆ್ಯಕ್ಚುಲಿ ಹಗಲತ್ತಲ್ಲಿ ಬರಬೇಕಿತ್ತು ಅನ್ಸುತ್ತೆ ಇಲ್ಲಿ. ಇಲ್ಲೇನಿಲ್ಲ ಗುರು, ಅದೇ full plain ground. Slow slow, ಅಲ್ಲಲ್ಲಿ ಜಂಪ್ ಹೊಡ್ಸುತ್ತೆ, ನಿಧಾನಕ್ಕೆ ಬನ್ನಿ. ಅಯ್ಯಪ್ಪ, Dhordo Dhordo way way through heaven, eighty kilometre straight ಗುರು. ಓ ಇಲ್ಲಿಂದನೇನಾ ದೋರ್ಡೋ ಸ್ಟಾರ್ಟ್ ಆಗೋದು?
ಫೈನಲಿ ರೀಚ್ ಆದ್ವಿ. ಕಿವಿಯೆಲ್ಲ ನೋವು ಎತ್ಕೊಂಡ್ಬಿಟ್ಟಿದೆ ನೋಡಿ, ಮಾರ್ಕೆಲ್ಲ ಬಂದಿರ್ಬೇಕು ಕಿವಿ ಹತ್ರ. ಹೆಲ್ಮೆಟ್ ಹಾಕೊಂಡು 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 ಒಂಬತ್ತುವರೆ ಕರೆಕ್ಟಾಗಿ ಟೈಮು. ಇ ಟಿ ಎ ಬೆಳಗ್ಗೆ ತೋರಿಸಿದ್ದು ಹನ್ನೊಂದುವರೆನೋ. ನಾವು ನಿಲ್ಲಿಸ್ಕೊಂಡು ಮಾಡ್ಕೊಂಡು ಆರಾಮಾಗಿ ಬಂದ್ರು ಒಂಬತ್ತುವರೆಗೆ ರೀಚ್ ಆಗಿದ್ದೀವಿ. ಆಲ್ thanks to ನಮ್ಮ ಗಜಾದು clear water lights baby, ultimate lights. ಇದಿಲ್ಲ ಅಂದಿದ್ದೀರಾ ನಮ್ಮ ಫುಲ್ ಸ್ಕ್ವಾಡು ಕತ್ಲಾಗಿದ ತಕ್ಷಣ ಮನೆಯಲ್ಲೇ ಶೆಡ್ ಆಗಬೇಕಾಗಿತ್ತು, ಓಡ್ಸೋಕ್ಕಾಗಲ್ಲ ಅಂತ. ಯಾಕಂದರೆ ಈ ರೋಡ್ಸಲ್ಲಿ ಮಾರ್ಕಿಂಗ್ ಕೂಡ ಇಲ್ಲ. ಹೆವಿ ಹೈ ಸ್ಪೀಡ್ ರೋಡ್ಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಏನಂತೀಯ ಮಚಾ?
ಅಡ್ವೆಂಚರಸ್ ಮಚ್ಚ. ಕ್ಲಿಯರ್ ವಾಟರ್ ಇಲ್ಲ ಅಂದರೆ ಮುಗೀತು ಕತೆ ಇವತ್ತು.
ಕ್ಲಿಯರಾಗಿ ನಾವೆಲ್ಲಾದರೂ ಉಳ್ಕೋಬೇಕಾಗಿತ್ತು ಅಷ್ಟೇ.
ಅಷ್ಟೇ.
ನೆನ್ನೆನೂ ಸೇವ್ ಮಾಡ್ತು ನಮಗೆ, ಇವತ್ತು ಸೇವ್ ಮಾಡ್ತು ಕ್ಲಿಯರ್ ವಾಟ್ರ್.
ಹ್ಞೂ ಗುರು,
ಕಾಸು ತಕ್ಕಂಗೆ ಕಜ್ಜಾಯ, ಪರ್ಫಾರ್ಮೆನ್ಸ್ ಹಂಗೆ ಇತ್ತು.
ಒಂದೂವರೆ ಲಕ್ಷ ಲೈಟ್ಸು ಸಾರ್ಥಕ, ಸಖತ್ತಾಯ್ತು.
ಆರಾಮ್ one thirty one forty cruising ಲೈಟ್ಸಿಂದಾನೆ.
ಹ್ಞೂ ನೈಟಲ್ಲಿ, ಅದೂ ನೈಟಲ್ಲಿ.
ಹಾಂ,
ಸೊ ನಾವೇನು ಬಂದಿದ್ದೀವಿ ಇವಾಗ ಜಾಗ ಇದು ಧೋಲಾವೀರ ಅಂತ ಹೆಸರು. ಬೆಳಿಗ್ಗೆ ಗೊತ್ತಾಗತ್ತೆ ಈ ಜಾಗದ ಅಸ್ಲಿ ಬ್ಯೂಟಿ ನಿಮಗೆ. ಈ ನೈಟಲ್ಲಿ ಏನೂ ಗೊತ್ತಾಗಲ್ಲ ಆ್ಯಕ್ಚುಲಿ. ಆ ಕಡೆ ಈ ಕಡೆ ಎಲ್ಲ ಫುಲ್ ಡೆಸರ್ಟ್ ಇತ್ತು, ನಮಗೂ ಕಾಣಿಸಲ್ಲ, ಬರೀ ರೋಡ್ ಮಾತ್ರ ಕಾಣಿಸುತ್ತೆ. ಬೆಳಿಗ್ಗೆ ಆಗಲೇ ಏರಿ ತೋರಿಸ್ತೀನಿ, ಒಂದು ನೆಕ್ಸ್ಟ್ ಲೆವೆಲ್ ಹವಾ ಇರುತ್ತೆ.
ಅಸ್ಲಿ ಮಜಾ ಇವಾಗಲೇ ಸ್ಟಾರ್ಟ್.
ಸೊ ನಾವೇನು ಇವಾಗ ಬಂದಿದ್ದೀವಿ, ಇದು ರಾಮ್ ರನ್ ರೆಸಾರ್ಟ್ ಅಂದ್ಬಿಟ್ಟು, ಇದು ರನ್ ಆಫ್ ಕಚ್ಚಲ್ಲೇ ಇರೋದು. ಜಸ್ಟ್ ಈ ಡೋಡೋ ಎಂಟ್ರಿ ಎಂಟ್ರಿನಲ್ಲಿ ಇದೆ ಇದು. ಚೆನ್ನಾಗಿದೆ ಇದು ಆ್ಯಕ್ಚುಲಿ. ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು, ಫುಲ್ ಹಟ್ಸು, ಎಕ್ಸ್ಪೆನ್ಸಿವ್ ಕೂಡ. ಸೊ ಟೂ ಡೇಸ್ಗೆ ಇಪ್ಪತ್ತೆರಡು ಸಾವಿರ ಇದೆ. ನಮ್ಮ ನಾಲ್ಕು ಜನಕ್ಕೂ ಸೇರಿ ಎರಡು ಹಟ್ ಅನ್ಕೊತೀನಿ, ಇಪ್ಪತ್ತೆರಡು ಸಾವಿರ ಟೂ ನೈಟ್ಸ್ಗೆ. ಇವತ್ತು ನೈಟು ನಾಳೆ ನೈಟ್ ಇಲ್ಲೇ ಇರ್ತೀವಿ. So let's explore Rann of Kutch completely. So ಗುಜರಾತಲ್ಲಿ main ನಾವು ಬಂದಿರೋದು ನೋಡೋಕ್ಕೆ ರನ್ ಆಫ್ ಕಚ್ಚೇನೆ. ಸೊ ಅದು ನಾಳೆ ನೋಡ್ತೀವಿ. ಸೊ ಈಗ ಫ್ರೆಶ್ ಅಪ್ ಆಗ್ತೀನಿ, ಈ ಲೈಟಲ್ಲಿ ಏನೂ ಕಾಣಿಸಲ್ಲ. ನಾಳೆ ಸಿಗೋಣ, ಚಲೋ ಬಾಯ್.
ನಮಸ್ತೆ ಕರ್ನಾಟಕ. ಬನ್ನಿ ಇವತ್ತು ರನ್ ಆಫ್ ಕಚ್ ನೋಡೋಣ. ಸೊ ನಿನ್ನೆ ನೈಟು ಬಂದು ಇಲ್ಲಿ ಟೆನ್ ಓ ಕ್ಲಾಕ್ ಆಗಿತ್ತು ಅಂದ್ಕೊತೀನಿ. ಸೊ ಇಲ್ಲಿ ರಾಮ್ ರನ್ ರೆಸಾರ್ಟ್ ಅಂತ ಇಲ್ಲಿ ಉಳ್ಕೊಂಡಿದ್ದೀವಿ. ಸಖತ್ತಾಗಿದೆ. ಮೂರೊತ್ತು ಊಟ, ಸ್ನ್ಯಾಕ್ಸು ಎಲ್ಲ ಇವ್ರದೇ. ನೋಡಿ ನೋಡ್ತಾ ಇರ್ಬೋದು ಇಲ್ಲಿ ಡ್ರೋನ್ ಶಾಟಲ್ಲಿ ಆಲ್ರೆಡಿ ಸ್ವಲ್ಪ ನೋಡಿರ್ತೀರ. ನೋಡಿ ಈ ಥರ ಹಟ್ಸ್ ಕೊಡ್ತಾರೆ. ಸೊ ನಾವಿಲ್ಲಿ ಟೂ ನೈಟ್ ಸ್ಟೇ ಆಗಿ ತೊಗೊಂಡಿರೋದು. ನಿನ್ನೆ ನೈಟ್ ಬಂದ್ವಾ, ಇವತ್ತು ನೈಟು ಇಲ್ಲೇ ಇರ್ತೀವಿ. ನಾಳೆ ಇಲ್ಲಿಂದ ಹೊರಡ್ತೀವಿ. ಯಾಕಂದರೆ ನಾವು ಮೈನ್ ಗುಜರಾತಿಗೆ ಬಂದಿರೋದೇ ರನ್ ಆಫ್ ಕಚ್ ನೋಡೋಣ ಅಂತ. ಅದಕ್ಕೆ ಪ್ರಾಪರಾಗಿ ಇಲ್ಲಿ ಇರೋದು ಸುತ್ತಮುತ್ತ ಎಲ್ಲ. ಆ್ಯಕ್ಚುಲಿ ಏನು ಅಂಥ ಜಾಗಗಳೇನಿಲ್ಲ ಇಲ್ಲಿ. ಮೈನ್ ಈ ಡೆಸರ್ಟ್ಗಳು ನೋಡೋದೇ ಒಂದು ಮಜಾ.
ಇಲ್ಲಿ ರೋಡ್ಸ್ ಹೆಂಗಿದೆ ಅಂದರೆ, ನೈಟ್ ಬಂದಿದ್ದಿದ್ದು ಏಯ್ಟಿ ಏಯ್ಟಿ ಕಿಲೋಮೀಟ್ರ್ ಸೀದಾ ಸೀದಾ ರೋಡ್ಗಳು. ನಮಗೆ ನೈಟಲ್ಲಿ ದೂರದ ಗೊತ್ತಾಗಲ್ಲ, ಬಟ್ ನಂದು ಕ್ಲಿಯರ್ ವಾಟ್ರಲ್ಲಿ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರ ಹೊಡೆಯುತ್ತೆ ಲೈಟ್ಸು, ಅದಕ್ಕೆ ಮೇಲೆ ಕಾಣಿಸಲ್ಲ. ಬಟ್ ಎಷ್ಟೇ ದೂರ ಹೋದರೂ ಮ್ಯಾಪಲ್ಲೂ ಅಷ್ಟೇ ಒಂದು ಸೀದಾ ಲೈನ್ ತೋರಿಸುತ್ತೆ. ಈ ಫಾರಿನಲ್ಲೆಲ್ಲ ತೋರಿಸ್ತಾರಲ್ಲ, this road is two hundred kilometre straight, which bike do you choose ಅಂತ, ಆ ಥರ ರೋಡ್ಗಳಿಲ್ಲಿ. ಕ್ರೇಜಿ ರೋಡ್ ಮಾತ್ರ. ಹೊಡೋಣೇನ್ರೋ? ಸೊ ಪ್ಯಾನಿಯರ್ ಬಾಕ್ಸು ಲಗೇಜು ಎಲ್ಲ ಶೆಡ್ ಮಾಡಿಬಿಟ್ಟಿದ್ದೀವಿ. ಇವತ್ತು ಸೈಟ್ ಸೀಯಿಂಗ್ ಮಾಡೋದಷ್ಟೇ ಕೆಲಸ, ಜಾಸ್ತಿ ಏನಿಲ್ಲ. ಇವಾಗ ಹೋಗಿ ಮತ್ತೆ ವಾಪಸ್ ಬಂದು ಮಧ್ಯಾಹ್ನ ಊಟ ಇಲ್ಲೇ ಮಾಡ್ಕೊಳ್ಳೋದು. ತಿರ್ಗಾ ಡೋರ್ಡೋ ಬರುತ್ತೆ, ರೋಡ್ ಟು ಹೆವೆನ್, ಅದು ಸಂಜೆ ಮಾಡೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವಾಗ ಸ್ವಲ್ಪ ಜಾಸ್ತಿ ಬಿಸಿಲಿದೆ. ಯಾವ್ದು ಇವರು ಟ್ರಾನ್ಸಿಷನ್ ಇದು? ಲಕ್ಷ್ಮೀಕಾಂತ್ ಇನ್ ಹಿಂದಿ.
ಗುಜರಾತ್ ಊಟ ಮಾಡಿದ ತಕ್ಷಣ ಹಿಂದಿ ಬರ್ತದೆ ಹಂಗೆ.
ಅಯ್ಯೋ, ನಾನು ನೀಟೆಡ್ ಗ್ರಿಪ್ಸ್ ಬೇರೆ ಆನ್ ಮಾಡ್ಕೊಂಬಿಟ್ಟಿದ್ದೀನಿ. ಇದೇನಪ್ಪ ಹಿಂಗೆ ಕಾದೋಗ್ಬಿಟ್ಟೈತೆ ನಂದು ಹ್ಯಾಂಡಲ್ ಬಾರೋ ಅನ್ಕೊತಾ ಇದ್ದೀನಿ. ಥೂ, ನೋ ಲೈಫ್ ಇಲ್ಲಿ, ವೈಲ್ಡ್ ಲೈಫು ಇಲ್ಲ, ಯಾವ ಲೈಫು ಇಲ್ಲ, ನೋ ಲೈಫ್. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಅಕ್ಕಪಕ್ಕ ಇನ್ನು ಫುಲ್ಲು ಡೆಸರ್ಟ್ ಸ್ಟಾರ್ಟ್ ಆಗತ್ತೆ ಇವಾಗ. ಅವ್ರು ರೋಡ್ ಟು ಹೆವೆನ್ ತೋರಿಸ್ತೀನಿ ರೀ, ಏನಿದೆ ಗೊತ್ತಾ, ಎಂಬತ್ತು ಕಿಲೋಮೀಟ್ರ್ ಸೀದಾ ಸೀದಾ ರೋಡು. ಇಲ್ಲಿ ಸೂಪರ್ ಸ್ಪಾಟ್ ಎತ್ಕೊಂಬಂದ್ಬಿಟ್ರೆ ಅಂತೂ ಶಿವನ್ ಪಾದಾನೆ. ಯಾಕಂದರೆ ಇಲ್ಲಿ ಫಾಸ್ಟ್ ಎಲ್ಲ ಓಡ್ಸೋಕ್ಕಾಗಲ್ಲ, ಏನಾದರೂ ಒಂದು ಅಡ್ಡ ಬರ್ತಾ ಇರುತ್ತೆ. ಸೊ ಇಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಇದೆ, ಆದರೆ ಒಂದೇ ಒಂದು ಚೂರು ಸೆಕೆ ಇಲ್ಲ, ಭಯಂಕರ ಕೋಲ್ಡ್ ವಿಂಡು. ನೈಟೆಲ್ಲ ಸಿಕ್ಸ್ಟೀನ್ ಡಿಗ್ರೀಸ್ ಇದ್ದಿದ್ದು ಅಷ್ಟೇ. ಸೊ ಈಗ ಮಾರ್ನಿಂಗ್ಸು ಇವಾಗ ಎಷ್ಟಿದೆ, ಟ್ವೆಂಟಿ ಟೂ ಇದೆ ಅಷ್ಟೇ, ಇದ್ರ ಮೇಲೆ ಏರಲ್ಲ. Dholavira metropolis of Harappan civilisation.
ಈ ಲಗಾನ್ Film ನೋಡಿದ್ಯಾ?
O
ಲಗಾನ್ ಫಿಲಮ್ ಅದ್ರಲ್ಲಿ ಬರುತ್ತಲ್ಲ ಹಳ್ಳಿ, ಸೇಮ್ ಅದೇ ತರ ಇದೆ.
ಲಗೇಜ್ ಇಲ್ದಿರೋ ಗಾಡಿ ನಂದು ಎಕ್ಸ್ಪಲ್ಸ್ ಥರ ಲೈಟ್ ವೆಯ್ಟ್ ಅನ್ನಿಸ್ತೈತೆ ಇವಾಗ. ಅದು ಹಂಗೆ ಯಾವಾಗಲೂ ಹೆವಿ ಓಡಿಸ್ಬಿಟ್ಟು ಲೈಟ್ ಓಡಿಸಿದ್ರೆ ಇಷ್ಟು ದೊಡ್ಡ ಗಾಡಿನೂ ಲೈಟೇ ಅನ್ಸೋದು. ಏನೇ ಹೇಳಿ ನಮ್ಮ ಗಜ ಗುರು, you very very impressed with the B M W. ನಾನು ಅದಕ್ಕೆ ಈ ಗಾಡಿನ ಇಷ್ಟು ದಿವಸ ಇಟ್ಕೊಂಡಿರೋದು. ಯೂಶ್ವಲಿ ನಂಗೆ ಬೋರ್ ಆಗಿಬಿಡುತ್ತೆ ಒಂದು ಐದಾರು ತಿಂಗಳಿಗೇನೆ. ಈ ಗಾಡಿ ಮಗನ್ ಈ ಗಾಡಿ ಕೊಡೋ ಫೀಚರ್ಸು ಕಂಫರ್ಟು ಯಾವ ಗಾಡಿನೂ ಕೊಡಲ್ಲ, ಅದಕ್ಕೆ ಇಷ್ಟು ದಿವಸ ಇಟ್ಕೊಂಡಿರೋದು ಈ ಗಾಡಿನ.
ಒಳ್ಳೆ ಗಾಡಿ ಮಾತ್ರ. Tata bye bye Dholavira tourism resort, welcome. ಓಹೋ, ಸೊ ಇಲ್ಲಿ ಈ ಥರ ರೆಸಾರ್ಟ್ಗಳಿರೋ ಜಾಸ್ತಿ, ಇದೆಲ್ಲ ಹೆವಿ ಎಕ್ಸ್ಪೆನ್ಸಿವ್. ಇದು ಬೇರೆ ಆಪ್ಷನ್ ಇಲ್ವಲ್ಲ. ಸೊ ಇಷ್ಟು ದೂರ ಬಂದವರು ಇದೆಲ್ಲ ಮಾಡಿ ಅಲ್ಲಿಗೆ ಸಪ್ಲೈಸ್ ತೊಗೊಂಡು ಊಟ ತಿಂಡಿ ಎಲ್ಲ ನೋಡ್ಕೋತಾವ್ರೆ ಅಂದರೆ yes, it will cost you baby. ಇನ್ನೂ ಎಷ್ಟು ದೂರನೋ ಬಂದ್ಬಿಡ್ತಾ? ಧೋಲಾವೀರ ಹರಪ್ಪನ್ ಸಿಟಿ. ಸೊ ಇದೇನಿದು ಧೋಲಾವೀರ ವರ್ಲ್ಡ್ ಹೆರಿಟೇಜ್ ಸೆಂಟರಾ? ಯಾಕ್ರೋ ಹಾರನ್ ಹೊಡಿತಾ ಇದ್ದೀರಾ? ಏನು ಏನು
ರಂಜನ್
ಹುಯ್, ಹೆಂಗೆ ಸಿಡಿತು ಗುರು ಇದು?
ರಂಜನ್ ಎಗರಿಸಿದ ಗಾಡಿಯಿಂದ,
ಹೌದಾ?
ನಿನ್ ಗಾಡಿಯಿಂದ
ಓ, ಆ ರೈಸ್ ಟೈರ್ಸು ಎತ್ತೆ ಹೊಡಿತಾ ಇತ್ತು ಗುರು.
ಹೆಂಗಾಗೈತೆ ಸರಿಯಾಗಿ.
ರೈಸ್ ಟೈರ್ಸ್ ಎತ್ತು ಹೊಡೆದೈತೆ ಹಿಂದಕ್ಕೆ.
ಎರಡು ಎಗರಿತ್ತು ಮಾಮ್, ಒಂದ್ ಈ ಸೈಡು ಒಂದ್ ಈ ಸೈಡು. ಈ ಸೈಡ್ ಅವಾಯ್ಡ್ ಮಾಡಿದೆ.
ಓ, ಏನು ಕಲ್ಯಾಣ ಪಟ್ಕೊಂಬಿಟ್ಟು ಅವ್ನು ಬೆಳಗ್ಗೆ ಬೆಳಗ್ಗೆ.
घुमाने के लिए एक घंटा लगेगा आपको
ಯಾಕೆ
दिखाने के लिए। जो भी है हड़प्पा जो मोहनजोदड़ो है ना, वो सभ्यता धोलावीरा मिली है। उन्नीस सौ नब्बे में खोदाई किया हमने।
ಒಳಗೆ ಕರ್ಕೊಂಡು ಹೋಗ್ತಾರಂತೆ ಮಾಮ್ ಇದೇ ಥರದ್ದು ಇದಕ್ಕೆ.
ಇವ್ರೇನ ಗೈಡು?
हाँ, उन्नीस सौ नब्बे में खोदाई की, तब से मैं यहाँ हूँ।
ಏನು ಅರ್ಥ ಏನು ಅರ್ಥ ಆಗಲ್ಲ, ಬೇಡ ಬಿಡಿ.
अभी हूँ मैं, अभी हूँ निवृत्त।
ಪಾಂಚ್ ಹಜಾರ್ ಪಾಯ್ ಐದು ಸಾವಿರ ವರ್ಷ ಗುರು, ಐದು ಸಾವಿರ ವರ್ಷ ಹಳೇದು.
ಐದು ಸಾವಿರ ಪಾಂಚ್ ಸौ ಪಾಂಚ್ ಹಜಾರ್ ಇಯರ್ಸ್ ಯಾ ಪಾಂಚ್ ಸौ ಚಾರ್ ಸौ
चार सौ चार सौ
ನೈ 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 ಏ ಕಿತ್ನಾ ಪುರಾಣ ಹೈ?
पाँच हजार साल।
ಪಾಂಚ್ ಹಜಾರ್
हाँ जी हाँ जी।
ಹಾಂ, ಐದು ಸಾವಿರ ವರ್ಷ.
मोहनजोदड़ो और धोलावीरा दो ही।
ಏನು ಮಾಡೋಣ ಮಾಮ್?
ಏ ನಾವೇ ಹೋಗೋಣ ಗುರು, ಏನು ಇದರಲ್ಲಿ ಏನು ಕಟ್ಟಿಗೆ ನೋಡೋಕ್ಕೆ ಗೈಡ್ ಬೇರೆ ಬೇಕಾ?
ನಡೀರಿ ಬನ್ನಿ.
ಸೊ ಹಿಂದೆ ನೋಡ್ತಾ ಇದ್ದೀರಾ, ಇದೆಲ್ಲ ಹರಪ್ಪನ್ ಸಿಟಿ ಸಿವಿಲೈಸೇಷನ್ ರಿಮೈನ್ಸು. ನೋಡಿ, ನೋಡ್ತಾ ಇರ್ಬೋದು, ಬೋರ್ಡೆಲ್ಲ ಕೊಟ್ಟವ್ರೆ. ಇದನ್ನೆಲ್ಲ ಓದ್ಕೊಂಡು ಹೋದ್ರೆ ಸಾಕು, ಯಾವ ಗೈಡು ಬೇಡ ಇಲ್ಲಿ, ಏನು ಬೇಡ.
ನೀ
ಸೊ ನೋಡಿ, ಆ ಹುಡ್ಗನೂ ಗೈಡ್ ಅಂತ ಇಲ್ಲಿಗೆ. ಸೊ ಇಲ್ಲಿ ತುಮಾರೇ ಪಾಸ್ ಸೌ ರೂಪಾಯಿ ಹೈ ತೋ ಸಬ್ ಗೈಡ್ ಹೈ.